Camera action.
ಮಗ, ಯಾಕೋ ಇಷ್ಟು ಫ್ರಸ್ಟ್ರೇಟ್ ಆಗ್ಬಿಟ್ಟಿದ್ಯಾ?
ಏ ಸುಮ್ಮನೆ ಹೋಗಲ್ಲ,
ಏನಾಯ್ತು?
ನಾನು ಹುಡುಗಿ ಕೈ ಕೊಟ್ಬಿಡಲ್ಲ ಮಗ, ಮತ್ತೆ ಮೋಸ ಆಗೋದೆ.
ಅಯ್ಯೋ,
ಈಗಿನ ಕಾಲ್ ಹುಡುಗರಿಗೆ ಲವ್ ಗಿವ್ ಅಂತ ಸುಮ್ಮನೆ ನಾವು ಹಗುಳ ಹುಡುಗರು ಹ್ಯಾಮರ್ಸ್ತೀವಲ್ಲ ಗುರು.
ತಲೆ ಕೆಡ್ಸ್ಕೋಬೇಡ, ಇದೆಲ್ಲ ಕಾಮನ್ನು. ಈ ವಿಚಾರದಲ್ಲಿ ನಿನಗಿಂತ ಜಾಸ್ತಿ ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಅದೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಈ ನೋವು ಫ್ರಸ್ಟ್ರೇಷನ್ಗೋಸ್ಕರ ನನ್ನ ಹತ್ರ ಒಂದು ಸಾಂಗ್ ಇದೆ, ಹಾಡ್ಲಾ?
ಹಾಡ
ಹ್ಞೂ.
ಹೇಳ ಮಗ.
ಎಲ್ಲ ಡೌ ಬ್ಲಡಿ ಲವ್, ಎದೆ ನೋವು ಬ್ಲಡಿ ಲವ್, ಎಸ್ ಎಲ್ಲ ಡಿಚ್ಕಿ ಡಿಚ್ಚಿಗೆ ಡಿಚ್ಚಿಗೆ ಡಿಚ್ಚಿ.
ಇದೆ ಮಗ.
ಅರ್ಜುನ್ ಸರ್ ಆ್ಯಕ್ಚುಲಿ ಕಾಲ್ ಮಾಡಿದ್ರು, ಹಿಂಗೆ ಕಲ್ಟ್ ಸಿನಿಮಾಗೆ ಒಂದು ಸಾಂಗ್ ಇದೆ, ಜೈದ್ ಖಾನ್ ಅವರು ಆ್ಯಕ್ಟ್ ಮಾಡಿರುವಂಥ ಸಾಂಗು, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ನೀವೊಂದು ನಿಮ್ಗಂತಾನೆ ಒಂದು ಸಾಂಗ್ ಮಾಡಿದ್ದೀನಿ ಅಂತಂದ್ರೆ ನನಗೆ ಗೊತ್ತಾಗಿಲ್ಲ ಏನು ನನಗೆ ಯಾಕೆ ಮಾಡಿದ್ದಾರೆ ಅಂತ. ಸೊ ಹೋಗಿ ಸ್ಟುಡಿಯೋಗೆ ಹೋದಾಗ ಕೇಳಿದಾಗ felt very happy. Lyrics and video ತೋರಿಸಿದ್ರು, ಆಲ್ರೆಡಿ ವಿಡಿಯೋ ಶೂಟ್ ಆಗೋಗಿತ್ತು, ಟ್ರ್ಯಾಕ್ ಸಿಂಗರ್ ಹಾಡಿದರು, ವಿಡಿಯೋ ಶೂಟ್ ಆಗಿತ್ತು.
ಹೌದು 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 ಯಾ ಯಾ
ವಿಡಿಯೋ ನೋಡಿ felt very happy. Zaid bro ಸಖತ್ತಾಗಿ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಅವ್ರ ಡ್ಯಾನ್ಸ್ ಆಗಿರ್ಬೋದು, ಅವ್ರ ಆ್ಯಟಿಟ್ಯೂಡ್ ಆಗಿರ್ಬೋದು, ಎಲ್ಲ ನೋಡಿ ಇನ್ಸ್ಪಿರೇಷನ್ ತೊಗೊಂಡು then I mean ನನಗೆ ಬೇಕು ಆ್ಯಕ್ಚುಲಿ ತುಂಬ ಯೂಸ್ ಆಗುತ್ತೆ.
Ayyappa ದೇವ್ರೆ, ದೇವ್ರನ್ನೇ ಹೇಳ್ತೀನಿ ಬ್ರೋ, ನನಗೆ ಡ್ಯಾನ್ಸ್ ಬರಲ್ಲ, ಏನೋ ಕಷ್ಟಪಟ್ಟು ಮಾಡಿರೋದು ಅಷ್ಟೇ. ಭೂಷಣ್ ಸರ್ ಕ್ರೆಡಿಟ್ ಹೋಗ್ಬೇಕಷ್ಟೇ ಅದು.
ಇಲ್ಲ, ನನಗೆ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಆ್ಯಂಡ್ ತುಂಬ ಪ್ರಾಮಿಸಿಂಗ್ ಆಗಿ ಅನಿಸ್ತಾ ಇದೆ. ಅಂದರೆ ಈ song ನೋಡಿದ್ರೇ ಥಿಯೇಟ್ರಿಗೆ ಹೋಗಬೇಕು, ಸಿನಿಮಾ ನೋಡೋಣ, ಏನೋ ಇದೆಯಲ್ಲ ಇದೆಲ್ಲ, ಅದರಲ್ಲಿ ಆಲೋಕೆ ಬೇರೆ ಇದ್ದಾರೆ ಜೊತೆಗೆ ನಿಮ್ಮ ಕೋಆರ್ಟಿಸ್ಟ್ ಆಗಿ.
Thank you, thank you so much. ಹೌದು, ಯಾ
ಆ್ಯಂಡ್ ಇಬ್ಬರೂ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ, ಸಿನಿಮಾದಲ್ಲಿ ಇನ್ನೂ ಸಖತ್ತಾಗಿರುತ್ತೆ ಅಂತ ಅನಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ನಂಗೆ ಆಲ್ರೆಡಿ ಸ್ವಲ್ಪ ಸಿನಿಮಾದ ಗ್ಲಿಮ್ಸ್ಗಳನ್ನೆಲ್ಲ ತೋರಿಸಿದ್ರು, ಎಕ್ಸ್ಟ್ರಾಡಿನರಿ ಆಗಿದೆ, ಸಕ್ಕದಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಒಂದು ಸೆಕೆಂಡಿಗೆ ಆ್ಯನಿಮಲ್ ಮೂವಿ ಏನೋ ಏನೋ ಆ್ಯನಿಮಲ್ ಮೂವಿದು ಸೀನ್ ಎಲ್ಲ ತೆಗೆದು ತೋರಿಸ್ತಿದಾರೇನೋ ಅನ್ನೋ ಥರ ಅನಿಸ್ತು ನನಗೆ. ಅಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಒಳ್ಳೆ team, entire team, Arjun Janya sir music, Anil Kumar ಅವ್ರ ಡೈರೆಕ್ಷನ್ನು,
ಹೌದು, ಈ ಲಿರಿಕ್ಸ್ ಬರ್ದಿರೋದು ನಮ್ಮ ಅನಿಲ್ ಸರೇ.
ಅನಿಲ್ ಅನಿಲ್ ಸರ್ ಲಿರಿಕ್ಸ್ ಬರ್ದಿದ್ದಾರೆ.
ಹೌದು,
ಆ್ಯಂಡ್ ಹಾಡ್ಬೇಕಾದ್ರೆ ತುಂಬ ಫೀಲ್ ಮಾಡ್ಕೊಂಡು, ಅದು ಹೇಳ್ತಾರಲ್ಲ ಹೊಟ್ಟೆಯಿಂದ ಹಾಡ್ಬೇಕಂತ, ಆ ಥರ ಅನುಭವಿಸಿ ಹಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಒಳ್ಳೆ overall fantastic experience to work with the entire team, specially with Zaid bro.
thank you.
ಅಲ್ಲ, ಇದು ನನ್ನ ಕ್ವಶನ್ಸ್ ಅಲ್ಲ, ಕಾಮೆಂಟ್ ಬಾಕ್ಸಲ್ಲಿ ಇದ್ದಿದ್ದು. ಈ ಚಂದನ್ ಶೆಟ್ಟಿ ಅವರೇ ಈ ಸಾಂಗ್ ಬರ್ಕೊಬಿಟ್ರಾ, ಅವ್ರು ಆಡ್ತಿರೋ ಫೀಲ್ ನೋಡಿದ್ರೆ ತುಂಬಾ ಹತ್ರವಾಗಿ ಆಡಿದ್ದಾರೆ ಇದನ್ನ ಅಂತ ಕಾಮೆಂಟ್ ಬಾಕ್ಸಲ್ಲಿ ನೋಡಿದೆ.
ಎಲ್ಲ ಅದೇ ದೇವರು, ಅದೆಲ್ಲ ಟೈಮ್ ಕೂಡು ಕಾಲ ಕೂಡು ಬಂದ್ಬಿಟ್ಟಿದೆ ಅದು ಆ ಥರ.
ಕೂಡು ಬಂದಿರೋದು
ಆ್ಯಂಡ್ ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಲಿರಿಕ್ಸ್ಗಳು ಮಾತ್ರ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಏನೋ ಸಿಟಿ ಹಳ್ಳಿ ಹುಡುಗಿರೋನೇ ಬೆಸ್ಟು, ಸಿಟಿ ಹುಡುಗಿರೆಲ್ಲ ವರ್ಸ್ಟು, ಅಂದರೆ ಸಿಟಿ ಹುಡುಗಿರು ವರ್ಸ್ಟ್ ಅಂತ ಹೇಳ್ತಾ ಇಲ್ಲ,
ಫಸ್ಟ್ ಇಲ್ಲಿ.
ಅದೇನಂತ ಹೇಳಿದ್ರೆ, ಅಂದ್ರೆ ಅದೊಂದು ಸುಮ್ಮನೆ ಮೆಟಾಫಾರಿಕ್ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ, ಯಾರು ಅಫೆಂಡ್ ಆಗ ಅಫೆಂಡ್ ಆಗ್ ಆಗಬೇಡಿ.
ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್
ಸೊ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ಲಿರಿಕ್ಸ್ ಅಂತೂ ತುಂಬ ಚೆನ್ನಾಗಿ ಬರೆದಿದೆ. ಅಂದರೆ ಈಗ ಸ್ಪೆಷಲಿ ಈಗಿರೋ ಜನ್ರೇಷನಲ್ಲಿ ನಡೀತಾ ಇರುವಂಥ ಲವ್ ಸ್ಟೋರಿಗಳೇನಿದೆ, ಆ ಲವ್ ಸ್ಟೋರಿಗಳಿಗೆ ಕನೆಕ್ಟ್ ಆಗುವಂಥ ಲಿರಿಕ್ಸು.
ಟ್ರೂ ಟ್ರೂ ಹೌದು, ಟ್ರೂ.
ಚಂದನ್ ಸರೇ ಈ ಸಾಂಗ್ ಆಡಬೇಕು ಅಂತ ಯಾಕೆ ಡಿಸೈಡ್ ಆಯಿತು?
ಅದು ನನಗೆ ಗೊತ್ತಿಲ್ಲ, ಇವ್ರು ಹೇಳ್ಬೇಕು.
ಅದನ್ನೇ ಹೇಳಿ.
ಇಲ್ಲ, ಅದು ನಾನೇ ಹೇಳ್ತೀನಿ. ಏನಕ್ಕಂದರೆ ನಾವು ಈ ಹಾಡನ್ನ ರೆಡಿ ಆದಾಗ ನನ್ನ ತಲೆಗೆ ಫಸ್ಟ್ ಹೆಸರು ಬಂದಿತ್ತು ಚಂದನ್ ಶೆಟ್ಟಿ ಅವರು. Because ನನಗೆ ಅವ್ರದ್ದು ಹಳೆ ಹಾಡುಗಳು, ನಾನು big fan of his songs.
Thank you thank you.
So ಇವ್ರ ಬೇಸ್ ವಾಯ್ಸ್ ಮತ್ತು ಇವ್ರು ಇರೋ ಫ್ರಸ್ಟ್ರೇಷನ್ ಇದೆಯಲ್ಲ, ಸೊ I think ಇದು ಇವ್ರಿಗೆ ಪಕ್ಕಾ ಸೆಟ್ ಆಗುತ್ತೆ ಅನ್ನೋ ಒಂದು ನನಗೆ ಗಟ್ ಫೀಲಿಂಗ್ ಇತ್ತು. ಸೊ ಎಲ್ಲರಿಗೂ ಹೇಳಿದಾಗ ನಾನು ಅನಿಲ್ ಸರ್ಗೆ ಆಗ್ಬೋದು, ನಮ್ಮ ಅರ್ಜುನ್ ಸರ್ಗೆ ಹೇಳ್ದ ತಕ್ಷಣ, ಏ ಸಖತ್ ಚಾಯ್ಸು, ಇವ್ರ ಅವ್ರ ಕೈಲಿ ಹಾಡ್ಸೋಣ ಅಂತೇಳಿ. ಸೊ ಅಲ್ಲಿಂದ ಅದು it's how it started.
ಅಲ್ಲಿ ಸ್ಟಾರ್ಟ್ ಆಗಿದೆ.
ಹ್ಞೂ
ಬಟ್ ತುಂಬ ಚೆನ್ನಾಗಿತ್ತು ಹಾಡು. ಆಲ್ಮೋಸ್ಟ್ ನಾನು ಒಂದು ಒನ್ ಒನ್ ಆ್ಯಂಡ್ ಹಾಫ್ ಅವರ್ಸಲ್ಲೇ ಹಾಡು ಮುಗಿಸ್ಬಿಟ್ಟೆ. ಹಾಡು ಮುಗಿಸಿ ಅನಿಲ್ ಸರ್ಗೂ ಕಳ್ಸಿದ್ರು, ಅರ್ಜುನ್ ಜನ್ಯ ಸರ್ ಕಳ್ಸಿದ್ರು. ವಿತ್ ಇನ್ ಫೈವ್ ಮಿನಿಟ್ಸ್ ಹಾಡು ಕೇಳಿ ಇಮಿಡಿಯೇಟ್ ಫೋನು, ಸಕ್ಕದಾಗಿದೆ ಸಾಂಗ್, ಸಕ್ಕದಾಗಿ ಬಂದ್ಬಿಟ್ಟಿದೆ. ನನಗೂ ತುಂಬ ಖುಷಿ ಆಗೋಯ್ತು actually. And people are loving it. ನನಗೂ ಇನ್ಸ್ಟಾ ತುಂಬ ಚೆನ್ನಾಗಿ ಬರ್ತಾ ಇದೆ.
ಇಲ್ಲ, ತುಂಬ ಚೆನ್ನಾಗಿ ಹೋಗ್ತಿದೆ ಇವಾಗ. ಈಗ ಟ್ರೆಂಡಿಂಗ್ ಹೋಗ್ ಹೋಗ್ತಾ ಇದೆ ಬೇರೆ.
ಓಕೆ,
ಸೊ ಈ ವ್ಯೂಸ್ ಆಲ್ಸೋ ಗ್ರೋನ್ ಆಗಿದೆ ಈಗ. ಅತಿ ಅದಕ್ಕಿಂತ ಹೆಚ್ಚಾಗಿ ರೀಲ್ಸು ಸಿಕ್ಕಾಪಟ್ಟೆ ಹೋಗ್ತದೆ.
ರೀಲ್ಸ್ ಅದೇ ನಾನು ನಿನ್ನೆ ಒಂದೇ ದಿವಸ ಎರಡು ಸಾವಿರ ಜನ ರೀಲ್ಸ್ ಮಾಡಿದ್ದಾರೆ.
Yes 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 yes
crazy. ನೀವು ರೀಲ್ಸ್ ಮಾಡಿ, ಈ ಹಾಡಿಗೆ ರೀಲ್ಸ್ ಮಾಡಿ. ಆ್ಯಂಡ್ ಬ್ರೋ ಕಡೆಯಿಂದ ಏನಾದರೂ ಒಂದು ಸ್ಪೆಷಲ್ ಗಿಫ್ಟ್ ಅಂತೂ ನಿಮ್ಮ ಕಡೆ ಗ್ಯಾರಂಟಿ ಇದೆ.
ಸೊ ದಯವಿಟ್ಟು ಯಾರ್ಯಾರು ನೋಡಿಲ್ಲ, ದಯವಿಟ್ಟು ನಮ್ಮ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ಗೆ ಯೂಟ್ಯೂಬ್ಗೆ ಹೋಗಿ ನಮ್ಮ ಸಾಂಗ್ನ ನೋಡಿ, ಬ್ಲಡಿ ಲವ್, ಆಮೇಲೆ ರೀಲ್ಸ್ ಮಾಡಿ. ಒಳ್ಳೆದಾಗ ಹೇಳಿ.
ನನಗೊಂದೆರಡು ಕ್ವಶನ್ಸ್ ಇದೆ. ನಿಮಗೆ ಲವ್ ಬ್ರೇಕಪ್ ಆಗಿದೆ?
ನಾವು ಹೆಣ್ಮಕ್ಳು ತಂಟೆಗೆ ಯಾವತ್ತೂ ಹೋಗೇ ಇಲ್ಲ.
ಏ ಸುಳ್ಳು.
ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಗುರಿ.
ಇವ್ರು ಎಷ್ಟು ಇವ್ರು ಇಷ್ಟು ಕ್ಯೂಟ್ ಆಗಿರೋದ್ರಿಂದ ಆಲ್ಮೋಸ್ಟ್ ಮಿನಿಮಮ್ ಅಂದ್ರು ಒಂದು ನೂರು ಪ್ರಪೋಸಲ್ ಬಂದಿರ್ಬೇಕು.
ಅಯ್ಯೋ ಪಾಪ ಪಾಪ ಪಾಪ, ಬೇಡ ಸರ್,
ಆ ಬ್ರೋ ಆಯ್ತು, ಇದೆಲ್ಲ ಎಡಿಟ್ ಹಾಕ್ಲೇಬೇಡಿ ಇದು ನೀವು.
ಆದ್ರೂ ಬೇಡ, ಸಾಕು. ಧನ್ಯವಾದಗಳು, thank you.
Thank you.